ನಮಸ್ತೆ, ಹರಿ ಓಂ ತತ್ಸತ್. ಓಂ ಶ್ರೀ ರಾಮಕೃಷ್ಣಾಯತೆ ನಮಃ. ನಾನು ಶೋಭಾ ವೆಂಕಟರಮಣ ಅಂತ ಹೇಳಿ ಶ್ರೀ ರಾಮಕೃಷ್ಣ ವಿದ್ಯಾನಿಕೇತನ ವಸತಿ ಶಾಲೆಯ ಕಾರ್ಯದರ್ಶಿ. ಶ್ರೀ ರಾಮಕೃಷ್ಣ ವಿದ್ಯಾನಿಕೇತನ ವಸತಿ ಶಾಲೆ ಪ್ರಾರಂಭ ಆಗಿ ಮೂವತ್ತು ವರ್ಷ ಆಯಿತು. ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನಲ್ಲಿ ಪ್ರಾರಂಭ ಆದಂಥ ಶಾಲೆ ಇದು. ಕೇವಲ ಐದು ಮಕ್ಕಳಿಂದ ಪ್ರಾರಂಭ ಆದಂಥ ಶಾಲೆಯಲ್ಲಿ ಈಗ ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ಮಕ್ಕಳು ಓದ್ತಾ ಇದ್ದಾರೆ. ನಮ್ಮಲ್ಲಿ ರಾಮಕೃಷ್ಣ ವಿದ್ಯಾನಿಕೇತನ ಅಂತ ಹೇಳಿ ಬಾಲಕಿಯರಿಗೆ ವಸತಿ ಶಾಲೆ ನಡೆಯುತ್ತೆ. ಹಾಗೆ ಶ್ರೀ ರಾಮಕೃಷ್ಣ ಗುರುಕುಲ ಅನುಪಿನಕಟ್ಟೆ ಬಾಲಕರ ವಸತಿ ಶಾಲೆಯನ್ನ ನಾವು ನಡೆಸ್ತಾ ಇದ್ದೀವಿ. ಪ್ರತಿ ವರ್ಷ ಒಳ್ಳೆಯ ಫಲಿತಾಂಶವನ್ನ ಪಡಿತಾ ಇದ್ದೀವಿ. ಈ ವರ್ಷ ರಾಜ್ಯಕ್ಕೆ ಪ್ರಥಮ ಸ್ಥಾನ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದನ್ನ ನಮ್ಮ ಶಾಲೆಯ ಹೆಮ್ಮೆಯ ವಿದ್ಯಾರ್ಥಿನಿ ನಿತ್ಯ ಎಂ ಕುಲಕರ್ಣಿ ಪಡ್ಕೊಂಡಿದ್ದಾಳೆ. ಇಲ್ಲಿವರೆಗೆ ನಾಲ್ಕು ಮಕ್ಕಳು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನ ನಮ್ಮ ಶಾಲೆಯಲ್ಲಿ ಪಡ್ಕೊಂಡು ಸಾಧನೆ ಮಾಡಿದ್ರು. ಈ ಮಗು ಐದನೇ ಮಗುವಾಗಿ ಈ ಸಾಧನೆಯನ್ನ ಮಾಡಿದೆ. ನನಗೆ ಗೊತ್ತಿರೋ ಮೂಲಗಳ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಶಾಲೆಗೆ ನಾಲ್ಕು ಬಾರಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಬಂದಿದ್ದು ನಮ್ಮ ರಾಮಕೃಷ್ಣ ವಿದ್ಯಾನಿಕೇತನ ವಸತಿ ಶಾಲೆಗೆ ಮಾತ್ರ ಅನ್ನೋದು ಒಂದು ಹೆಮ್ಮೆಯ ವಿಷಯವಾಗಿದೆ. ನಮ್ಮಲ್ಲಿ ಬರೀ ವಿದ್ಯಾಭ್ಯಾಸಕ್ಕೆ ಮಾತ್ರ ಒಂದು ಪೂರಕ ವಾತಾವರಣವನ್ನು ಕಲ್ಪಿಸಿಲ್ಲ, ಅದ್ರ ಜೊತೆಗೆ ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಪೂರಕವಾದಂತಹ ಎಲ್ಲ ರೀತಿಯ ಒಂದು ಅವಕಾಶವನ್ನ ನಾವು ಮಾಡಿಕೊಟ್ಟಿದ್ದೀವಿ. ಮಕ್ಕಳ ಬೌದ್ಧಿಕ ಬೆಳವಣಿಗೆಗೆ, ಮಾನಸಿಕ ಬೆಳವಣಿಗೆಗೆ, ನೈತಿಕ ಬೆಳವಣಿಗೆಗೆ ಪೂರಕವಾದ ಕಾರ್ಯಕ್ರಮಗಳನ್ನ ವರ್ಷದ ಪ್ರತಿ ತಿಂಗಳು ಕೂಡ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಅದರ ಒಂದು ಯಶಸ್ಸೇ ಈ ನಮ್ಮ ರಿಸಲ್ಟ್ ಅಂತ ಹೇಳೋದಕ್ಕೆ ನಾವು ಖುಷಿ ಪಡ್ತೀವಿ. ನಮ್ಮ ಶಾಲೆಯ ಎಲ್ಲ ಶಿಕ್ಷಕವೃಂದದವರು ಮಕ್ಕಳ ಅಭಿವೃದ್ಧಿಗಾಗಿ ಸಂಪೂರ್ಣವಾಗಿ ಸಹಕರಿಸ್ತಾ ಇದ್ದಾರೆ. ಮಾತೃ ಹೃದಯದ ಹೆಮ್ಮೆಯ ಶಿಕ್ಷಕರನ್ನ ನಾವು ಹೊಂದಿದ್ದೀವಿ. ಇದರಿಂದಾಗಿ ಒಳ್ಳೆಯ ಒಂದು ಮಕ್ಕಳ ಕಲಿಕೆಗೆ ಪೂರಕವಾದಂಥ ವಾತಾವರಣ ನಮ್ಮ ಶಾಲೆಯಲ್ಲಿ ಇದೆ. ಬರೀ ಶಿಕ್ಷಣವನ್ನು ನೀಡೋದ್ರಲ್ಲದೆ ಅದ್ರ ಜೊತೆಗೆ ನೈತಿಕ ಶಿಕ್ಷಣವನ್ನು ನೀಡುವಂಥ ಕಾರ್ಯ ಮಾಡ್ತಾ ಇದ್ದೀವಿ. ತಂದೆ ತಾಯಿಯರ ಮಹತ್ವವನ್ನು ಮಕ್ಕಳಿಗೆ ತಿಳಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ಜನವರಿ ಒಂದನೇ ತಾರೀಕು ಕಲ್ಪತರು ದಿನದಂದು ತಂದೆ ತಾಯಿಗೆ ಮಕ್ಕಳು ಪಾದಪೂಜೆಯನ್ನು ಮಾಡೋದ್ರ ಮೂಲಕ ತಂದೆ ತಾಯಿಯ ಮಹತ್ವವನ್ನು ಅರ್ಥ ಮಾಡ್ಕೋತಿದ್ದಾರೆ. ತಂದೆ ತಾಯಿಗೆ ಗೌರವ ಕೊಟ್ಟು ಅವರ ಆಶೀರ್ವಾದವನ್ನು ಪಡೆಯೋದ್ರ ಮೂಲಕ ಯಶಸ್ಸಿನತ್ತ ಸಾಗ್ತಾ ಇದ್ದಾರೆ. ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ಎಸ್ ಎಲ್ ಸಿ ಮುಗಿಸಿದಂಥ ಮಕ್ಕಳಲ್ಲಿ ಬಹಳಷ್ಟು ಜನ ನೀಟ್ ಎಕ್ಸಾಮ್ ಬರೆದು ಡಾಕ್ಟರ್ ವೃತ್ತಿಯನ್ನ, ಡಾಕ್ಟರ್ ಕೋರ್ಸನ್ನು ಆಯ್ಕೆ ಮಾಡ್ಕೋತಾರೆ, ಇಂಜಿನಿಯರ್ಸ್ ಆಗ್ತಾ ಇದ್ದಾರೆ. ಹಾಗೆ ಹಲವಾರು ಹಂತದಲ್ಲಿ ಉನ್ನತವಾದ ಗೋಲನ್ನು ಹೊಂದ್ಕೊಂಡು ಅದಕ್ಕೆ ಪೂರಕವಾಗಿ ಸಾಕ್ತಾ ಇದ್ದಾರೆ. ಈ ಎಲ್ಲ ಸಾಧನೆಗಳಿಗೆ ಕಾರಣ ಒಂದು ಉತ್ತಮವಾದ ಪೋಷಕರಿಂದ, ಉತ್ತಮವಾದ ಅಧ್ಯಾಪಕರಿಂದ, ಹಾಗೆ ಶಾಲಾ ಆಡಳಿತ ಮಂಡಳಿ ಮತ್ತೆ ಮಕ್ಕಳ ಒಂದು ಕ್ರಿಯಾತ್ಮಕ ಕ್ರಿಯಾಶೀಲ ಚಟುವಟಿಕೆಗಳು ಕಾರಣ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಇದೇ ರೀತಿ ಪ್ರತಿ ವರ್ಷ ಒಂದು ಒಳ್ಳೆಯ ಫಲಿತಾಂಶವನ್ನ, ಒಳ್ಳೆಯ ಮಕ್ಕಳನ್ನ ಸಮಾಜಕ್ಕೆ ನೀಡುವಂಥ ಕಾರ್ಯವನ್ನ ಇನ್ನು ಮುಂದೆ ಕೂಡ ನಾವೆಲ್ಲರೂ ಸೇರಿ ಮಾಡ್ತೀವಿ ಅಂತ ಹೇಳಿ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.